ಹಾಯ್ ಫ್ರೆಂಡ್ಸ್, ಇವತ್ತಿನ ಬೆಳಗ್ಗೆ ನೋಡಿ ಇಲ್ಲಿ ಎಲ್ಲ ಹಸು ಕರು ಎಲ್ಲನ ಹಸು ಮೂರಿದ್ದಾವೆ, ಎರಡು ಈಲಾಗಿದ್ದಾವೆ. ಇದು ಇವ್ರು ಬಂದ್ಬಿಟ್ಟು ನಮ್ಮ ತಾತ. ನಮ್ಮ ಅಮ್ಮಗೆ ಆರೋಗ್ಯ ಚೆನ್ನಾಗಿರಲಿಲ್ಲ, ನನ್ನ ತಮ್ಮ ಡೆತ್ ಆಗಿರೋದ್ರಿಂದ ಅವರು ತುಂಬಾ ಯೋಚನೆ ಮಾಡಿ ಯೋಚನೆ ಮಾಡಿ ತಲೆ ಸುತ್ತು, ವಾಮಿಟ್ ಈ ಥರ ಆಗೋದು. ಇವೆಲ್ಲ ನಮ್ಮ ಅಮ್ಮನೇ ನೋಡ್ಕೊಳ್ಳೋದು. ಇಲ್ಲಿ ನೋಡಿ ನಮ್ಮಮ್ಮ ಎಲ್ಲ ನಮ್ಮ ಅಮ್ಮನೇ ನೋಡ್ಕೊಳ್ತಾ ಇತ್ತು, ಆಗ್ತಾ ಇರಲಿಲ್ಲ ಅಂತ ನಮ್ಮ ತಾತ ಮೇಕೆ ಮರಿನ ಹೊಲ್ದ ಹತ್ರ ಹಿಡ್ಕೊಬಂದಿತ್ತು. ಅದಕ್ಕೋಸ್ಕರ ನಮ್ಮ ತಾತಂಗೆ ಹೇಳಿದ್ವಿ, ಇವತ್ತು ನೀನೇ ನೋಡ್ಕ, ಆಗಲ್ಲ ನಮ್ಮ ಅಮ್ಮನ ಕೈಲಿ ಅಂತ ಹೇಳಿದ್ವಿ. ಅವರೇ ನೋಡ್ಕೊತಾ ಇದ್ದಾರೆ ನೋಡಿ, ಇವತ್ತೆಲ್ಲ ಹಿಡ್ಕೊಂಡೋಗಿ ಕಟ್ತಾ ಇದ್ದಾರೆ ಪಾಪ ಎಲ್ಲನ. ಏನಾದರೂ ಮನೆ ಹತ್ರ ಬಂದರೆ ಏನಾದರೂ ಕೆಲಸ ಹೇಳಿದ್ರೆ ಮಾಡಿಕೊಡ್ತಾರೆ. ನಮ್ಮ ತಾತ ಅಂದರೆ ಇವಾಗ ನಮ್ಮಮ್ಮ ಐತಲ್ವ, ಅವರ ಅಪ್ಪರ ಅಣ್ಣ ತಮ್ಮಂದಿರವರು ಆ ಕಡೆಯಿಂದ, ನಮ್ಮ ಅಪ್ಪನ ಕಡೆಯಿಂದ ಆದರೆ ರಿಲೇಷನ್ನೇ ಎಲ್ಲನ. ನಮ್ಮ ಅಪ್ಪನ ಕಡೆಯಿಂದ ನಮ್ಮ ಅಪ್ಪರ ಅವ್ರ ಅಕ್ಕನ ಗಂಡ, ಹಾಗಾಗಿ ಎಲ್ಲನೂ ಮಾಡ್ತಾರೆ. ಅವರು ಊರೊಳಗಡೆ ಇದ್ದಾರೆ, ನಾವು ಇಲ್ಲೇ ಹೊಲ್ದ ಹತ್ರ ತೋಟದ ಹತ್ರ ಮನೆ ಕಟ್ಕೊಂಡಿದ್ದೇವೆ. ಏನೇ ಆಗಲಿ ಮನುಷ್ಯನಿಗೆ ಸ್ವಲ್ಪ ಚೆನ್ನಾಗಿಲ್ಲ ಅಂದರೆ ಏನು ಕೆಲಸನೂ ಆಗೋದು ಇಲ್ಲ, ಆರೋಗ್ಯ ಎಲ್ಲ ಹಾಳಾದರೆ ಇಲ್ಲಿ ಹಸು ಕರು ಎಲ್ಲನೂ ಒಣಗಣಸಲ್ವ, ಅದಕ್ಕೋಸ್ಕರ ಯಾರೊಬ್ಬರು ನೋಡ್ಕೊಂಬ್ಲೇಬೇಕು. ಈ ಥರ ನನಗೆ ಕಟ್ಟಾಕೋದು ಬರಲ್ಲ, ಕಟ್ಟಾಕೋದು ತೋರಿಸ್ತತ ಅಂತ ಕೇಳ್ತಿದ್ದೆ, ತೋರಿಸಿದ್ರು ನೋಡಿ ಯಾವ ಥರ ಕಟ್ಟಾಕೋದು ಅಂತ. ಇಲ್ಲ ಆಯ್ ಮಾಡಿ ಆಯ್ ಮಾಡಿ ಅಂತ ಹೇಳ್ತಿದ್ರೆ ನಗ್ತಾ ಹೋತು ನಮ್ಮ ತಾತ ನೋಡಿ ಇಲ್ಲಿ. ಮತ್ತು ಈ ಕಡೆ ಕಟ್ಟಿಬಿಟ್ಟು ಮನೆ ಹತ್ರ ಹೋಗ್ಬೇಕಲ್ಲ ಸಾಯಂಕಾಲ, ಹೋಗೋಕ್ಕೆ ಸ್ಕೂಟಿ ಹತ್ರ ನಿಂತಿದ್ದು ಒಂದು ಕಿಲೋಮೀಟ್ರ್ ಒಂದೂವರೆ ಕಿಲೋಮೀಟ್ರ್ ಐತೆ ಊರು ಅಂತ ಹೇಳ್ಬಿಟ್ಟು ಹಿಡ್ಕೊಬರೋಕ್ಕೆ ಬಿಸಿಲಾಗುತ್ತೆ ಅಂತ ಸ್ಕೂಟಿ ತಗೊಬರ್ತಾರೆ ನಮ್ಮ ತಾತ. ಆ ಸ್ಕೂಟಿ ಹಿಂದೆ ಎಷ್ಟು ಚೆನ್ನಾಗಿ ಅವು ಅಭ್ಯಾಸ ಆಗ್ಬಿಟ್ಟವಂದರೆ ನೋಡಿ ಯಾವ ಥರ ಓಡೋಗ್ತವೆ. ಊರು ಮನೆ ಸಿಗೋ ಗಂಟ ಇದೇ ಥರನೇ ಹೋಗ್ತಾ ಇರ್ತವೆ ಹಿಂದೆ. ನಮ್ಮ ತಾತ ಮುಂದೆ ಸ್ಕೂಟಿಲಿ ಹೋದರೆ ಅವು ಹಿಂದೆ ಓಡೋಗ್ತವೆ. ಇದೇ ಮನ್ ಜೀವಾದಿಗಳು ಮನುಷ್ಯನಿಗೆ ಎಷ್ಟೇ ಇಕ್ಕಿ ಕೊಟ್ರು ಮನುಷ್ಯ ಇಕ್ಕಿ ಕೊಡೋವರೆಗೂ ಮಾತ್ರ ಹೇಳಿದ ಮಾತು ಕೇಳ್ತಾರೆ. ಆದರೆ ಜೀವಾದಿಗಳು ಆ ಥರ ಅಲ್ವಲ್ಲ, ಒಂದು ಸಲ ಒಂದು ತುತ್ತು ಊಟ ಹಾಕ್ಬಿಟ್ರೆ ನಾವು ಸ ನಮ್ಮನ್ನೇ ನಂಬ್ಕೊಂಡೇ ಇರ್ತವೆ, ನಾವು ಎಲ್ಲಿಗೋದ್ರೂ ಅಲ್ಲಿಗೆ ಬರ್ತವೆ. ಇವು ನೋಡಿ ಇವೆರಡು ನಮ್ಮ ನಾಯಿಗಳು. ಅಂದರೆ ಮುಂಚೆ ಒಂದು ನಾಯಿ ಇತ್ತು, ಅದು ಎಲ್ಲೋಯ್ತೋ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಊರಲ್ಲಿ ನಮ್ಮ ಮನೆಯವರು ಒಂದು ಇಟ್ಕೊಂಡಿದ್ರು, ಇನ್ನೊಬ್ರು ಒಂದು ಇಟ್ಕೊಂಡಿದ್ರು. ಅವೆರಡು ಸಾಕ್ತಾಯಿದ್ದೀವಿ. ಒಂದು ಬೆಕ್ಕೂ ಅಷ್ಟೇ, ಬೆಕ್ಕಿದ್ರೆ ಮನೇಲಿ ಇಲಿ ಇರಲ್ಲ ಅಂತ ಹೇಳ್ಬಿಟ್ಟು ಒಂದು ಬೆಕ್ಕು ಸಾಕ್ತಾಯಿದ್ದೀವಿ. ತುಂಬ ಕ್ಯೂಟಾಗೈತೆ ಅದನ್ನು. ನನ್ನ ಮಗನಿಗೆ ನೀರು ಹಾಸ್ಬಿಟ್ಟು ಕುಡಿಸ್ತಾ ಇದ್ದೀವಿ.
ನೀರು ಹರಿಸ್ಬಿಟ್ಟು ಕೊಟ್ಟರೆ ಕುಡಿದು ಬಿಡ್ತಾನೆ.
ಈ ಕಡೆ ಸಾಯಂಕಾಲ ಅಡುಗೆ ಮಾಡಬೇಕಲ್ವ, ಮುದ್ದೆ ಮತ್ತು ಒಂದು ಸ್ವಲ್ಪ ಟೊಮೊಟೊ ಚಟ್ನಿ ಮಾಡೋಣ ಅಂತ ಹೇಳಿ ಮುದ್ದೆಗಿಟ್ಟು ಟೊಮೊಟೊ ಚಟ್ನಿಗೆಲ್ಲ ಜೋಡಿಸ್ಕೊಂಡು ಅದು ಅಡುಗೆ ಆಗಿತ್ತು ಇವತ್ತು. ಈ ವಿಡಿಯೋ ಯಾವ ಥರ ಇತ್ತು ಅಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ಓಕೆ, ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಓಕೆನಾ? Take care, bye.